ಪ್ರಿಯ ವೀಕ್ಷಕರೇ, ಮಾನವನಾಗಿ ಹುಟ್ಟಿದ ಮೇಲೆ ನಾನಾ ದೋಷಗಳು, ಹಿಂದಿನ ಜನ್ಮದ ದೋಷಗಳು, ನಾನಾ ಕರ್ಮಗಳು, ಜಾತಕ ದೋಷ, ಸರ್ಪದೋಷ, ಸ್ತ್ರೀ ದೋಷ, ಪಿತೃದೋಷ ಹೇಳ್ತಾ ಹೋದ್ರೆ ಒಂದ ಎರಡ ವೀಕ್ಷಕರೇ. ಇಂತಹ ದೋಷಗಳು ಕಾಡ್ತಾ ಇದ್ದರೆ ಏನ್ ಮಾಡೋದಕ್ಕೂ ಹೊರಟರು ಕೈ ಹತ್ತಲ್ಲ. ಏಕೆಂದರೆ ನಮ್ಮ ಕರ್ಮದ ಗಂಟು ನಮಗೆ ಅಂಟಿಕೊಂಡಿರುತ್ತದೆ. ಹೀಗಿದ್ದಾಗ ಹೇಗೆ ತಾನೇ ಜೀವನದಲ್ಲಿ ಮುಂದುವರಿಯುವುದು ಸಾಧ್ಯ? ಇಂತಹ ಒಂದು ನಮ್ಮ ಕರ್ಮದ ಗಂಟನ್ನು ಕರ್ಮ ದಹನ ಮಾಡುವ ಕ್ಷೇತ್ರವೇ ಶ್ರೀ ಕ್ಷೇತ್ರ honnava mantralaya. ಇದರಿಂದ ರಾಯರ ಸಂಪೂರ್ಣ ಅನುಗ್ರಹವಾಗಿ ನಿಮ್ಮ ಕರ್ಮದ ಗಂಟು ದಹನವಾಗಿ ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಇನ್ನು ಈ ಹೊನ್ನವ ಮಂತ್ರಾಲಯದಲ್ಲಿ ರಾಯರ ಬೃಂದಾವನ ಕಟ್ಟಿಸಿದ್ದೇ ಒಂದು ರೋಚಕ. ಗುರುಗಳಾದ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರು ತಮ್ಮ ಚಿಕ್ಕ ವಯಸ್ಸಿನಿಂದ ಶ್ರೀ ಮಂತ್ರಾಲಯ ಮಡಿಲಲ್ಲಿ ತಮ್ಮ ಹನ್ನೊಂದನೇ ವಯಸ್ಸಿನಿಂದ ಗುರುಗಳ ಸೇವೆ ಮಾಡಿ ಅವರ ಆಶೀರ್ವಾದದಿಂದ ಬೆಳೆದು ಬಂದರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಅನುಗ್ರಹ ಇವರಿಗೆ ಸಿಗುತ್ತದೆ. ಹೀಗಿರುವಾಗ ಅವರ ಜಮೀನಿನಲ್ಲಿ ಚಿಕ್ಕದಾಗಿ ಒಂದು ಗರ್ಭಗುಡಿಯನ್ನು ಕಟ್ಟಿ ಒಂದು ರಾಯರ ಫೋಟೋ ಇಟ್ಟು ಪೂಜೆ ಮಾಡುತ್ತಾ ಇರುವಾಗ ಒಂದು ದಿನ ರಾತ್ರಿ ಕನಸಿನಲ್ಲಿ ರಾಯರು ಬಂದು ಈ ಜಾಗದಲ್ಲಿ ಬೃಂದಾವನ ಕಟ್ಟಿ ಹಾಗೆ ಒಂದು ತೆಂಗಿನಕಾಯಿಯನ್ನು ಮತ್ತು ಮಂತ್ರಾಕ್ಷಿಯನ್ನು ಕೊಟ್ಟು ಫಲ ಸಿದ್ಧಿಯನ್ನು ಮಾಡಿಸಿ ಎಂದು ಹೇಳುತ್ತಾರೆ. ಬರುವ ಭಕ್ತರ ಕಷ್ಟಗಳನ್ನು ಇಲ್ಲಿ ಕರ್ಮದಹನ ಮಾಡುತ್ತೇವೆ ಎಂದು ಹೇಳುತ್ತಾರೆ. ಹೇಳಿದ ನಂತರವೂ ಸಹ ಬೃಂದಾವನವನ್ನು ಕಟ್ಟಿಸದೆ ರಾಯರ ಫೋಟೋ ಇಟ್ಟು ಯಜ್ಞ ಮಾಡುವಾಗ ಗುರುಗಳಿಗೆ ಒಂದು ಚಿಕಿತ ಎದುರಾಗುತ್ತೆ. ಅಂತಹ ಒಂದು ಚಿಕಿತವೇ ಯಜ್ಞ ಕುಂಡದಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಒಂದೇ ಜ್ವಾಲೆಯಲ್ಲಿ ವಿನಾಯಕ, ಮೂಷಕ ವಾಹನ, ಹಯಗ್ರೀವ ದೇವರು ಹಾಗೆ ಕಾಮಧೇನು ಕಾಣಿಸಿಕೊಳ್ಳುತ್ತಾರೆ. ಇದಾದ ಬಳಿಕ ಇಲ್ಲಿ ಒಂದು ಮಠವನ್ನು ಕಟ್ಟುತ್ತಾರೆ ಶ್ರೀ ಗುರುಗಳು.
ಓಂ ನಮಃ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇಲ್ಲಿ ಹೊನ್ನ ಹೊನ್ನಾವರ ಶ್ರೀ ಮಂತ್ರಾಲಯ ಶ್ರೀ ಕ್ಷೇತ್ರದಲ್ಲಿ, ಮಾಗಡಿ ರೋಡ್ ಶ್ರೀ ಕ್ಷೇತ್ರದಲ್ಲಿ ನಾವು ಬಂದಿದ್ದೀವಿ. ನಂದು ಇದು ಮೂರನೇ ವಾರ ಕಾಯಿ ಕಟ್ಟೋ ಒಂದು ಸಮರ್ಪಣೆ ಇದೆ. ಇದು ನಂದು ಮೂರನೇ ವಾರ. ನನ್ನ ಒಂದು ಕಷ್ಟ ರಾಯರ ಹತ್ರ ಹೇಳ್ಕೊಂಡಿದ್ದೀನಿ. ನಂದು ಇವಾಗ ಸ್ವಲ್ಪ ಸುಧಾರಣೆ ಆಗ್ತಾ ಇದೆ, ಮುಂದಕ್ಕೂ ಆಗುತ್ತೆ. ಇಪ್ಪತ್ತ ಒಂದನೇ ವಾರ ಮಾಡಬೇಕು ಅಂತ ಒಂದು ಸಂಕಲ್ಪ ಇದೆ. ಇಪ್ಪತ್ತೊಂದನೇ ವಾರ ನಾವು ಭಕ್ತಿಯಿಂದ ಮಾಡ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಫಲ ಸಿಕ್ಕೇ ಸಿಗುತ್ತೆ ಅಂತ ಒಂದು ನಂಬಿದ್ದೀವಿ. ಆ ಭಕ್ತಾದಿಗಳು, ರಾಯರ ಭಕ್ತಾದಿಗಳು ಎಲ್ಲರೂ ಈ ಶ್ರೀ ಶ್ರೀ ಕ್ಷೇತ್ರಕ್ಕೆ ಬಂದು ತಮ್ಮ ಬೇಡಿಕೆಯನ್ನು ಇಟ್ಟಾಗ ರಾಯರು ನೆರವೇರಿಸ್ತಾರೆ ಅನ್ನೋ ಒಂದು ನೂರ ಒಂದು ಪರ್ಸೆಂಟ್ ನಂಬಿಕೆ ಇದೆ. ನಂಬಿಕೆ ಇಟ್ಕೊಂಡು ಬರಬೇಕು ಅಂತ ನಾವು ಭಕ್ತರಲ್ಲಿ ಕೇಳ್ಕೊತೀವಿ. ಶ್ರೀ ಗುರು ರಾಘವೇಂದ್ರ ನಮಃ.
ನಾನು ಹೋದ ವಾರ ಸಂಕಲ್ಪ ಮಾಡಿದ್ದು, ಇದು ಫಸ್ಟ್ ವಾರ ನಂದು. ಸೊ ಸಂಕಲ್ಪ ಮಾಡಿ ಒಂದ್ ವಾರ ಶುರು ಮಾಡೋಷ್ಟೊತ್ತಿಗೆ ನಮಗೆ ಚೇಂಜಸ್ ಗೊತ್ತಾಗ್ತಾ ಇದೆ. ಆ, ನಾನಂತೂ ಹುಟ್ಟಾಗಿಂದ ರಾಯರ್ ಭಕ್ತಳು. ಇದೇ ನನ್ಗೆ ಹೊಸದೇನಲ್ಲ ರಾಯರ್ ಪವಾಡಗಳು ನನ್ನ ಜೀವನದಲ್ಲಿ. ಆ, ತುಂಬಾನೇ ಪವಾಡಗಳು ನಡೆದಿದೆ ಜೀವನದಲ್ಲಿ. ಇದು ಒಂದು ಸೇವೆ ಸಲ್ಲಿಸೋಣ ಅಂತ ರಾಯರ್ ಪಾದಕ್ಕೆ ಬಂದಿದ್ದೀನಿ ಅಷ್ಟೇ. ವಿಜಯನಗರ, ಬೆಂಗಳೂರು.
ವಿಜಯನಗರ.
ನಂದು ಫಸ್ಟ್ನೇ ವಾರ, ಅವ್ರದ್ದು ಮೂರನೇ ವಾರ.
ನಂದು ಮೂರನೇ ವಾರ.
ಇಲ್ಲಿ ಬರುವಂತ ಭಕ್ತರಿಗೆ ನಂಬಿಕೆ ಇಟ್ಟು ಬನ್ನಿ, ಆ ನಂಬಿಕೆ ನಿಮ್ಗೆ ನೆರವೇರುತ್ತೆ. ಏನೇ ಅನ್ಕೊಂಡ್ರು ನೆರವೇರುತ್ತೆ ನಿಮ್ಗೆ, ಅದಂತೂ ಖಂಡಿತ.
ಕಲಿಯುಗ ದೈವ ಶ್ರೀ ಗುರು ರಾಘವೇಂದ್ರ ನಿಮ್ಮ ಆ, ಪರಿಹಾರ ಕೊಟ್ಟೆ ಕೊಡ್ತಾರೆ ಖಂಡಿತ.
ಮೊದಲನೆಯ ಸಾರಿ ಈ ಕ್ಷೇತ್ರಕ್ಕೆ ಬಂದಾಗ ಏನ್ ಮಾಡಬೇಕು, ಯಾರನ್ನ ಭೇಟಿ ಮಾಡಬೇಕು ಮತ್ತು ಸಂಕಲ್ಪ ಹರಕೆಕಾಯಿಯನ್ನು ಯಾವ ರೀತಿ ಕಟ್ಟಬೇಕು ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಮೊದಲಿಗೆ ಈ ಕ್ಷೇತ್ರಕ್ಕೆ ಬಂದಾಗ ಈ ಕ್ಷೇತ್ರದ ಧರ್ಮದರ್ಶಿಗಳಾದ ಗುರುಗಳಾದ ಶ್ರೀ ಗುರು ರಾಯರ ಸಂಪೂರ್ಣ ಅನುಗ್ರಹವನ್ನು ಪಡೆದಂತಹ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರನ್ನು ಭೇಟಿ ಮಾಡಬೇಕು. ನಿಮ್ಮ ಕಷ್ಟಗಳ ಅಥವಾ ನಿಮ್ಮ ಸಮಸ್ಯೆಗಳೇನು ಅಂತ ಗುರುಗಳ ಹತ್ರ ತಿಳಿಸಿದರೆ ಗುರುಗಳಾದ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರು ನಿಮ್ಮ ಯಾವ ಕಷ್ಟಕ್ಕೆ ಎಷ್ಟು ವಾರ ಜ್ಯೋತಿಗಳನ್ನು ಬೆಳಗಬೇಕು, ಎಷ್ಟು ಜ್ಯೋತಿಗಳನ್ನು ಬೆಳಗಬೇಕು, ಹಾಗೆ ಎಷ್ಟು ವಾರ ಸೇವೆಯನ್ನು ಮಾಡಬೇಕು ಎಂದು ಗುರುಗಳು ತಿಳಿಸುತ್ತಾರೆ. ನಂತರ ಕಾಯಿ ತೆಗೆದುಕೊಂಡು ಆ ಗುರುಗಳ ಮುಂದೆ ಕುಳಿತುಕೊಂಡರೆ ನಿಮ್ಮ ದೋಷಗಳು ಹಾಗೂ ಕರ್ಮದ ಗಂಟನ್ನು ಆ ಸಂಕಲ್ಪ ಕಾಯಿಗೆ ವರ್ಗಾಯಿಸಿ ಕೊಟ್ಟ ನಂತರ ಆ ಸಂಕಲ್ಪ ಕಾಯಿಗೆ ಬಟ್ಟೆಯನ್ನು ಕಟ್ಟಿ ನಿಮ್ಮ ಹೆಸರನ್ನು ಬರೆದು ಕೊಡುತ್ತಾರೆ. ನಂತರ ಆ ಕಾಯಿಯನ್ನು ರಾಯರ ಮುಂದೆ ಇಟ್ಟು ದೀಪದ ತಟ್ಟೆಯನ್ನು ಹಿಡಿದು ಹೋಮಕುಂಡಕ್ಕೆ ಗಣಪತಿಗೆ ಎಂಟು ಪ್ರದಕ್ಷಿಣೆ ಹಾಕಬೇಕು. ನಂತರ ಕಾಯಿಯನ್ನು ಹಿಡಿದುಕೊಂಡು ಕಟಾಂಜಲಕ್ಕೆ ಮೂವತ್ತು ಪ್ರದಕ್ಷಿಣೆ ಹಾಕಬೇಕು. ಹಾಗೆ ಕಾಯಿ ಕಟ್ಟಿದ ನಂತರ ಗುರು ರಾಯರ ಗರ್ಭಗುಡಿಯ ಸುತ್ತ ಹದಿನಾರು ಪ್ರದಕ್ಷಿಣೆ ಹಾಕಬೇಕು. ಒಟ್ಟು ಐವತ್ನಾಲ್ಕು ಪ್ರದಕ್ಷಿಣೆಗಳನ್ನು ಹಾಕಬೇಕು. ಅಷ್ಟು ವಾರಗಳನ್ನು ಪೂರೈಸಿದ ಬಳಿಕ ಇಪ್ಪತ್ತೊಂದನೇ ವಾರ ಹೋಮ ಮಾಡಿಸಿ ಆ ನಿಮ್ಮ ಸಂಕಲ್ಪ ಕಾಯಿಯನ್ನು ಇಟ್ಟು ಹೋಮ ಮಾಡಿಸಿ ರಾಯರ ಮುಂದೆ ಇರುವ ಯಜ್ಞಕುಂಡಕ್ಕೆ ಹಾಕುತ್ತಾರೆ.
ನಾವು ಬೆಂಗಳೂರಿಂದ ಬಂದಿರೋದು. ನಮ್ಮ ಬ್ರದರ್ ಕರ್ಕೊಬಂದಿದ್ರು ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತ. ನಾವು ಬಂದು ಗುರುಗಳ್ನ ನೋಡ್ದೋ, ಗುರುಗಳ್ನ ಕೇಳ್ಕೊಂಡು ನಮ್ಮ ಕಷ್ಟ ಈ ಥರ ಇದೆ, ಈ ಥರ ಪರಿಹಾರ ಮಾಡ್ಕೋಬೇಕು ಅಂತ. ಅವ್ರು ಹೇಳಿದ್ರು, ಈ ಥರ ಇಪ್ಪತ್ತೊಂದು ವಾರ ಕಾಯಿ ಕಟ್ಟಿ ದೀಪ ಹಚ್ಚಮ್ಮ, ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಾವು ಇಪ್ಪತ್ತೊಂದು ವಾರನೂ ದೀಪ ಹಚ್ಚಿದ್ದೀರಿ, ಕಾಯಿ ಕಟ್ಟಿದ್ದೀರಿ. ಅಲ್ಲಿ ಇಲ್ಲಿ ಬಂದಾಗಿಂದ ನಮಗೆ ಸಂಕಷ್ಟ ಸ್ವಲ್ಪ ಪರಿಹಾರ ಆಗಿದೆ. ಈಗ ಅದಕ್ಕೋಸ್ಕರ ಲಾಸ್ಟ್ ಮುಗೀತಲ್ವ, ಅದಕ್ಕೆ ಹೋಮ ಪೂಜೆ ಮಾಡಿಸಿದ್ರಿ ನಾವು.
ಏನು ಸಮಸ್ಯೆ ಇದೆ ಅಕ್ಕ ನಿಮಗೆ?
ಸಮಸ್ಯೆ ನಮ್ಮ ಮಗಂದಿತ್ತು ಸ್ವಲ್ಪ, ನಮ್ಮದು ಫ್ಯಾಮಿಲಿ ಮ್ಯಾಟ್ರ್ ಇತ್ತು. ಈಗ ಅದೆಲ್ಲ ಬಗೆಹರಿದಿದೆ, ಅದಕ್ಕೋಸ್ಕರ ಕ್ಲಿಯರ್ ಮಾಡಿದ್ದೀವಿ.
ಇಪ್ಪತ್ತೊಂದು ವಾರ ಕಂಪ್ಲೀಟ್ ಮಾಡಿದ್ರು.
ಹಾಂ, ಇಪ್ಪತ್ತೊಂದು ವಾರ ಕಂಪ್ಲೀಟ್ ಮಾಡಿದ್ದೀರಿ ನಾವು, ಒಳ್ಳೇದಾಗಿದೆ.
ಯಾವ ಯಾವ ಥರ ಕಾಯಿ ಕಟ್ಟಕ್ಕೆ ಹೇಳಿದ್ರು ಗುರುಗಳು ನಿಮಗೆ?
ಕಾಯಿ ನೀವು ಯಾವುದಕ್ಕೆ ಬೇಡ್ಕೊಂಡು ಕಟ್ತೀರ ಅದಕ್ಕೆ ಕಟ್ಟಿ ಅಂದರು. ನಾನು ನನ್ನ ಮಗನಿಗೋಸ್ಕರ ಕಟ್ಕೊಂಡಿದ್ದೆ.
ಅಂದರೆ ಇಪ್ಪತ್ತೊಂದು ವಾರ ಹೇಳಿದ್ರಾ?
ಹಾಂ, ಇಪ್ಪತ್ತೊಂದು ವಾರ ಹೇಳಿದರು, ಇಪ್ಪತ್ತೊಂದು ದೀಪನೂ ಬೆಳಗ್ದು ವಾರ ವಾರ ಮಾಡ್ತಿದ್ದೋ.
ಹಾಂ, ವಾರ ವಾರ ಅಂದರೆ ಅದೇ ವಾರ ಬರಬೇಕಾ ಇಲ್ಲ ಯಾವಾಗ?
ಇಲ್ಲ, ಭಾನು ಭಾನುವಾರನೇ ಬರ್ತಿದ್ದೋ ನಾವು, ಬೇರೆ ಯಾವ ವಾರನೂ ಬರ್ತಿರ್ಲಿಲ್ಲ.
ಹಾಂ.
ಭಾನು ಭಾನುವಾರನೇ ಬಂದು ಇಪ್ಪತ್ತೊಂದು ದೀಪ ಬೆಳಗ್ತಿದ್ದೋ. ಇಲ್ಲಿ ಬಂದು ಮೂರು ವಾರಕ್ಕೆ ನಮಗೆ ಸ್ವಲ್ಪ ಗೊತ್ತಾಯಿತು ಯಾವ ರೀತಿ ಚೇಂಜ್ ಆಗ್ತೈತೆ ಅಂತ. ಅದಕ್ಕೆ ನಾವು ಬಿಡ್ದಂಗೆ ಮಾಡಿದ್ದೀವಿ, ನಂಬಿದ್ದೀವಿ ರಾಘವೇಂದ್ರನ, ಅದೇ ರೀತಿ ನಂಬಿಕೆ ಇಟ್ಕೊಂಡಿದ್ವಿ.
ಅಕ್ಕ, ಬೇರೆ ಬರೋ ಭಕ್ತರಿಗೆ ಏನು ಹೇಳ್ತೀರಾ?
ಅವ್ರು ಏನೇನು ಹೇಳಿದ್ರು ಅದೆಲ್ಲ ಪಾಲಿಸಿದ್ದೀರಿ ನಾವು. ಇಲ್ಲಿ ಗುರುಗಳು ಏನೇನು ಹೇಳಿ
ಓಕೆ. ಹಾಂ, ಇವಾಗ ಕಾಯಿ ಕಾಯಿ ಕಟ್ಟೋ ಟೈಮಲ್ಲಿ ಏನೇನು ತಿನ್ನಬಾರ್ದು, ಏನೇನು ಹೇಳ್ತಾರಲ್ಲ, ಅದೇನು ಹೇಳಿ.
ಹ್ಞೂ ಏನೇನು ತಿನ್ಬಾರ್ದು ಅಂದರೆ, ಇಲ್ಲಿ ಕಾಯಿ ಕಟ್ಟಿ ದೀಪ ಅಂಟಿಸೋದಾಗ ಈರುಳ್ಳಿ ಬೆಳ್ಳುಳ್ಳಿ ಊಟ ಮಾಡಬಾರ್ದು, ಮತ್ತು ನಾನ್ ವೆಜ್ ಏನು ತಿನ್ನಬಾರ್ದು. ಅದೇ ಥರ ಇದ್ದು ಅದೇ ಗುರುಗಳು ಹೆಂಗೆ ಹೇಳಿದ್ರು ಅದೇ ರೀತಿ ನಮಗೆ ಪರಿಹಾರ ಆಗೈತೆ ಸರ್.
ಓ, ಏನು? ಓಕೆ, thank.
ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯಕ್ಕೆ ಒಮ್ಮೆ ಬಂದು ರಾಯರ ಕೃಪೆಗೆ ಪಾತ್ರರಾಗಿ, ರಾಯರಿಗೆ ಬಂದು ಶರಣಾಗತಿಯಾಗಿ ನಿಮ್ಮೆಲ್ಲ ಕಷ್ಟಗಳು ತೀರುತ್ತವೆ ಎಂದು ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.